Good morning DXN. ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ಅಷ್ಟೇ ಅನ್ನೋಕ್ಕಿಂತಲೂ ಇಡೀ ಜಗತ್ತಿನೊಳಗೆ, ಪ್ರಪಂಚದಾದ್ಯಂತ ಬಹುತೇಕ ರಾಷ್ಟ್ರಗಳಲ್ಲಿ ಈ ಅಪೌಷ್ಟಿಕತೆ ಅನ್ನುವಂಥದ್ದು ಬಹಳ ಬೆಳೆದು ಬಿಟ್ಟದ. ಅಪೌಷ್ಟಿಕತೆ ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಜಾಸ್ತಿ ಇರ್ತದ ನೋಡ್ರಿ, ಮಹಿಳೆಯರಲ್ಲಿ ಮತ್ತು ಮಕ್ಕಳಲ್ಲಿ. ಕೆಲವೊಂದು ರಾಷ್ಟ್ರಗಳಲ್ಲಂತೂ ವಿಪರೀತವಾದಂತಹ ಅಪೌಷ್ಟಿಕತೆ ಕಾಡ್ತಾ ಐತಿ. ಪಾಪ ಕೆಲವೊಬ್ಬರಿಗೆ ಎಲುಬು ಮತ್ತು ತೊಗಲು, ಎಲುಬು ಚರ್ಮ ಎರಡೇ ಕಾಣಿಸ್ತಾವ. ದೇಹದೊಳಗ ಬ್ಲಡ್ಡು ಮಸಲ್ಸು ಅದಾವೋ ಇಲ್ಲೋ ಅನ್ಸ್ಬಿಡ್ತದ. ಅಷ್ಟೊಂದು ಭಯಾನಕವಾದಂತಹ ಸಮಸ್ಯೆ ಅದು. ಅದು ಕಾಯಿಲೆ ಅಂತ ನಾವು ಅನ್ನೋದಿಲ್ಲ, ಸಮಸ್ಯೆ. ದೇಹಕ್ಕೆ ಸಿಗಬೇಕಾದಂತಹ ಸರಿಯಾದ ಮಿನರಲ್ಗಳು, ವಿಟಮಿನ್ಗಳು ಸಿಗದೇ ಇದ್ದಾಗ ದೇಹ ಆ ರೀತಿ ಅಪೌಷ್ಟಿಕತೆಯನ್ನ ಹೊಂದುತ್ತದೆ. ಮಹಿಳೆಯರಿಗೆ ಯಾಕಪ್ಪ ಈ ಸಮಸ್ಯೆ ಅಂತ ಕೇಳಿದ್ರ, ಅವರು ಮಕ್ಕಳನ್ನ ಹೆತ್ತು ನಮಗೆಲ್ಲ ಕೊಡ್ತಾರೆ, ಬಹಳ ಪುಣ್ಯದ ಕೆಲಸವನ್ನ ಮಾಡ್ತಾರ ಅವ್ರು. ಮಹಿಳೆ ಅಂದ್ರೆ ತಾಯಿ, ಮಹಿಳೆ ಅಂದ್ರೆ ಸಹೋದರಿ. ಮಹಿಳೆಯರ ಪಾತ್ರ ಬಹಳ ದೊಡ್ಡದದ. ಅದಕ್ಕದ ಆ ಮಹಿಳೆಯನ್ನ ತಾಯಿಗೆ ಹೋಲ್ಸ್ಯಾರ, ದೇವತೆಗೆ ಹೋಲ್ಸ್ಯಾರ, ದೇವತೆಗೆ. ಆದ್ರೆ ಅವರಲ್ಲಿ ಅಪೌಷ್ಟಿಕತೆ ಬಹಳ ಐತ್ ನೋಡ್ರಿ. ನಾವು ಬರೀ ಅವ್ರನ್ನ ದೇವತೆ ಅಂದು ಬಿಟ್ರೆ ನಮ್ಮ ಕರ್ತವ್ಯ ಪೂರ್ಣ ಆಗುವುದಿಲ್ಲ. ಅವರು ಸದಾ ಆರೋಗ್ಯದಿಂದ ಇರುವಂಗ ನೋಡ್ಕೋಬೇಕು, ಅಪೌಷ್ಟಿಕತೆಯಿಂದ ಹೊರಗೆ ಬರುವಂಗ ನೋಡ್ಕೋಬೇಕು ನಾವು ಅವ್ರನ್ನ. ಅಪೌಷ್ಟಿಕತೆಯಿಂದ ಹೊರಗೆ ಬರ್ಲಿಕ್ಕೆ ಬಹಳ ಸುಲಭವಾದ ಮಾರ್ಗ ಐತಿ ನೋಡ್ರಿ ನಮ್ಮ DXN company ಒಳಗ, ಬಹಳ ಸುಲಭ. ಈಗ ಯಾರಿಗೆ ಅಶಕ್ತತೆ ಕಾಡ್ತದ, ಅಥವಾ ದೇಹದೊಳಗ ರಕ್ತ ಕಮ್ಮಿ ಅದ, ಅಥವಾ ರಕ್ತದೊಳಗ ಹೆಮೋಗ್ಲೋಬಿನ್ ಕಮ್ಮಿ ಅದ, ಎದ್ದು ನಿಂತ ತಕ್ಷಣ ಚಕ್ರ ಬರ್ತದ ಕೆಲವರಿಗೆ, ಅಷ್ಟು ಅಶಕ್ತ ಆಗಿರ್ತಾರ. ಯಾಕಂದ್ರ ಒಂದು ಮಗುವಿಗೆ ಜನ್ಮವನ್ನು ಕೊಡ್ಬೇಕಾದಂತ ತಾಯಿ ಆರೋಗ್ಯವಾಗಿರ್ಬೇಕಾಗಿದ್ದು ಬಹಳ ಮುಖ್ಯ ಐತಿ. ಯಾಕಂದ್ರ ಆ ತಾಯಿಯ ಎಲ್ಲಾ ಶಕ್ತಿಯನ್ನ ಹೀರ್ಕೊಂಡು ಆ ಮಗು ಬೆಳೀತದ. ಅದಕ್ಕ ಆ ತಾಯಿಗೆ ನಾವು ಆದಷ್ಟು ಬೇಗನೆ ಕೊಡೋದು ಬಹಳ ಇಂಪಾರ್ಟೆಂಟ್ ಐತಿ. ಅದಕ್ಕ ಇಂಪಾರ್ಟೆಂಟ್ ಯಾವ್ದಪ್ಪ, ನಮ್ಮಲ್ಲಿ ಪೌಷ್ಟಿಕತೆಯನ್ನ ನಮ್ಮ ದೇಹಕ್ಕೆ ಸರಿಯಾಗಿ ಒದಗಿಸ್ತಕ್ಕಂಥದ್ದು ಯಾವ್ದಾದ್ರು ಇದ್ರೆ ಅದು ಏನಪ್ಪಾ ಅಂದ್ರ ಸ್ಪಿರುಲಿನಾ. ಇಲ್ಲ ಐತ್ ನೋಡ್ರಿ, ಸ್ಪಿರುಲಿನಾ.
ಈಗ ನನ್ನ ಸ್ಕ್ರೀನ್ ಹಿಂದ್ಗಡೆ ಇರ್ತಕ್ಕಂಥ ಸ್ಕ್ರೀನ್ ಕೂಡ ಅದು ಸ್ಪಿರುಲಿನಾ ಐತಿ. ಸ್ಪಿರುಲಿನಾದ ಉಪಯೋಗಗಳು ಎಷ್ಟು ಅದಾವ ಅನ್ನೋದು ಐತಿ ನೋಡ್ರಿ, ಲಿಸ್ಟ್ ಐತಿ ಪೂರಾ. ಸ್ಪಿರುಲಿನಾ ಇದು ಎಷ್ಟೊಂದು ಉಪಯುಕ್ತ ಐತಪ್ಪ ಅಂತ ಕೇಳಿದ್ರ, ನಾಸಾದವರು ಬೇರೆ ಬೇರೆ ಗ್ರಹಗಳಿಗೆ ಹೋಗುವಾಗ ಜೊತೆಗೆ ಈ ಸ್ಪಿರುಲಿನಾ ಟ್ಯಾಬ್ಲೆಟ್ ಅಥವಾ ಕ್ಯಾಪ್ಸಲ್ ಬರ್ತಾವು, ತಗೊಂಡು ಹೋಗ್ತಾರ. ಅದು ವಿಶೇಷವಾಗಿ ನಮ್ಮ DXN ಕಂಪನಿಯ ಸ್ಪಿರುಲಿನಾ ಕ್ಯಾಪ್ಸಲ್ ಅಥವಾ ಟ್ಯಾಬ್ಲೆಟ್ಗಳನ್ನ ಒಯ್ತಾರ ಸಾಮಾನ್ಯವಾಗಿ. ಯಾಕಂದ್ರೆ ಇವು ಅಷ್ಟೊಂದು ಹೈಜೆನಿಕ್ ಆಗಿ, ಅಷ್ಟೊಂದು ಆರ್ಗ್ಯಾನಿಕ್ ಆಗಿ, ಅಷ್ಟೊಂದು ಶುದ್ಧವಾಗಿ ಇವನ್ನ ತಯಾರು ಮಾಡ್ತಾರ. ನಮ್ಮ ಕಂಪನಿಯ ಸಿಸ್ಟಮ್ ಹಂಗೈತಿ. ಅಪೌಷ್ಟಿಕತೆಯನ್ನು ಹೋಗಲಾಡಿಸ್ಲಿಕ್ಕೆ ಇದು ಒಂದು ಸಾಕು ನೋಡ್ರಿ. ಬಹಳ ಬಡವರಿದ್ರಪ್ಪ ಅಂದ್ರ ಸುಮಾರು ಒಂದು 5 ವರ್ಷದ ಒಳಗಿನ ಮಕ್ಕಳಿಗೆ ಬಹಳ ಬಡತನ ಐತಪ್ಪ ಅಂದ್ರ ಕನಿಷ್ಠ ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು ಖಾಲಿ ಹೊಟ್ಟಿಲೆ ಕೊಡ್ಬೇಕು. 3 ತಿಂಗಳದಾಗ ಒಳ್ಳೆ ರಿಸಲ್ಟ್ ಬರ್ತದೆ. Only in 3 months. ಇಲ್ಲ ಒಂಚೂರು ಲಘುನ ನಮಗ್ ರಿಸಲ್ಟ್ ಬರ್ಬೇಕು, ನಮಗ ಲಘುನ ಹೆಲ್ಪ್ ಆಗ್ಬೇಕಪ್ಪ ಅಂತಂದ್ರ ಬೆಳಿಗ್ಗೆ ಅಂದ್ರೆ ಎರಡನೇ ವಾರದಿಂದ, ಒಂದನೇ ವಾರ ಬೆಳಗ್ಗೆ ಒಂದು ಸಾಯಂಕಾಲ ಒಂದು, ಎರಡನೇ ವಾರದಿಂದ ಬೆಳಗ್ಗೆ 2 ಸಾಯಂಕಾಲ 2 ತಗೋಬೇಕು. 2 ತಿಂಗಳದಾಗ ರಿಸಲ್ಟ್ ಬರ್ತದೆ. ಅಂದ್ರೆ 2 ತಿಂಗಳದಾಗ ಆ ಹುಡುಗಾಗ್ಲಿ ಆ ಹುಡುಗಿ ಆಗ್ಲಿ 5 ವರ್ಷ ಒಳಗಿನವರು ಚೈತನ್ಯದಾಯಕ ಆಗ್ತಾರ. ಅವರಲ್ಲಿ ಶಕ್ತಿ ಬರ್ತದ, ಅವರಲ್ಲಿ ರಕ್ತ ಶುದ್ಧ ಆಗ್ತದ, ವೃದ್ಧಿ ಆಗ್ತದ ಮತ್ತು ಹೆಮೋಗ್ಲೋಬಿನ್ ಕೂಡ ಜಾಸ್ತಿ ಆಗ್ತದ. ಅವರು ಓದ್ಲಿಕ್ಕೆ, ಬರಿಲಿಕ್ಕೆ, ಅಭ್ಯಾಸ ಮಾಡ್ಲಿಕ್ಕೆ ಬಹಳ ಹೆಲ್ಪ್ ಆಗ್ತದೆ. ಇಲ್ರಿ ನಮಗೆ ಇನ್ನೂ ಒಂಚೂರು ಲಗುನ ಹೆಲ್ಪ್ ಆಗ್ಬೇಕು, ನಾವು ದುಡ್ಡು ಖರ್ಚು ಮಾಡಕ್ ರೆಡಿ ಇದೀವಪ್ಪ ಅಂದ್ರೆ ಬೆಳಗ್ಗೆ ಒಂದೈದು ಸಾಯಂಕಾಲ ಒಂದೈದು, ಒಂದ ತಿಂಗಳದಾಗ ಗೊತ್ತಾಗತ್ತೆ ನೋಡ್ರಿ. ಒಂದ ತಿಂಗಳದಾಗ ನಿಮಗ ಆ ವ್ಯತ್ಯಾಸ ಗೊತ್ತಾಗತ್ತೆ. ಆಯ್ತು, ಕಂಟಿನ್ಯೂ ಆಗಿ ಒಂದು 3ರಿಂದ 6 ತಿಂಗಳ ಅಥವಾ 1 ವರ್ಷ ನೀವು ಕೊಟ್ರಿ ಅಂತಂದ್ರ ಅವ್ರದೇ ಬ್ಲಡ್ ಹೆಚ್ಚಾಗ್ತದ, ಅವರಿಗೆ ಹೆಮೋಗ್ಲೋಬಿನ್ ಹೆಚ್ಚಾಗ್ತದ, ಅವರಿಗೆ ಅಪೌಷ್ಟಿಕತೆ ಹೋಗ್ತದ. ಅಪೌಷ್ಟಿಕತೆಯನ್ನ ನಾವು ಹೋಗಲಾಡಿಸಿದಂತ ಪುಣ್ಯ ಬರ್ತದ. ಅಂಡ್ ಅಷ್ಟು ಚಲೋ ಅದು, ಯಾವ ಅನುಮಾನನೂ ಪಡುವ ಅವಶ್ಯಕತೆ ಇಲ್ಲ. ಮಹಿಳೆಯರಿಗಾದ್ರೆ ಅಥವಾ 5 ವರ್ಷ ಮೇಲ್ಪಟ್ಟವರಿಗಾದ್ರೆ ಬಡತನ ಇತ್ತು, ಅವ್ರಿಗೆ ತೊಂದ್ರೆ ಇತ್ತಪ್ಪ ಅಂದ್ರೆ ಬೆಳಗ್ಗೆ 2 ಸಾಯಂಕಾಲ 2 ಸಾಕು. 3 ತಿಂಗಳದಾಗ ಗೊತ್ತಾಗತ್ ನೋಡ್ರಿ. 3 ತಿಂಗಳದಾಗ ಅವರಿಗೆ ಎಷ್ಟಲ್ಲೇ ಎಷ್ಟು ಹೆಲ್ಪ್ ಆಗ್ತದ, ಅವರು ಪ್ರಕೃತಿ ಚಲೋ ಆಗ್ತದ, ಡೆವಲಪ್ ಆಗ್ತದ.
ಅಶಕ್ತತನ ಕಡಿಮೆ ಆಗ್ತದೆ. ಇಲ್ರಿ ನಮಗ ಸ್ವಲ್ಪ ಲಘು ರಿಸಲ್ಟ್ ಬರ್ಬೇಕ್ರಿ, ನಾವು ದುಡ್ಡು ಖರ್ಚು ಮಾಡ್ಲಿಕ್ಕೆ ರೆಡಿ ಇದೀವಿ ಅಂತಂದ್ರ ಅವ್ರ ಏನ್ ಮಾಡ್ಬೇಕು? ಬೆಳಗ್ಗೆ 4, ಸಾಯಂಕಾಲ 4 ತಗೋಬೇಕು. ಬೆಳಗ್ಗೆ 4, ಸಾಯಂಕಾಲ 4. ಈ ತರ ಅವರೊಂದು 2 ತಿಂಗಳು ತಗೊಂಡ್ರಪ್ಪ ಅಂದ್ರ ಒಳ್ಳೆ ಡಿಫರೆನ್ಸ್ ಕಂಡು ಬರ್ತದೆ, ವ್ಯತ್ಯಾಸ ಕಂಡು ಬರ್ತದೆ, ಅವರಲ್ಲಿ ಡೆವಲಪ್ಮೆಂಟ್ಸ್ ಕಂಡು ಬರ್ತಾವ. ಇಲ್ರಿ ನಾವು ಬೇಗನೆ ಇನ್ನೊಂಚೂರು ರಿಸಲ್ಟ್ ಬೇಗನೆ ತಗೋಬೇಕಪ್ಪ ಅಂದ್ರೆ ಬೆಳಗ್ಗೆ ಒಂದಾರು ಸಾಯಂಕಾಲ ಒಂದಾರು ತಗೊಂಡ್ರೆ ಒಂದ್ ತಿಂಗಳದಾಗ ಗೊತ್ತಾಗತ್ತೆ ನೋಡ್ರಿ ಇದ್ರ ಪ್ರಭಾವ, ಇದ್ರ ಲಾಭ ಎಷ್ಟ್ ಆಗಾಕತೈತಿ ನಮಗಂತ. ಆದ್ರೆ ನಾವು ಕನಿಷ್ಠ ಒಂದು 6 ತಿಂಗಳ ಅಥವಾ ಒಂದು ವರ್ಷ ತಗೊಂಡ್ರೆ ಒಳ್ಳೇದು. ಅಪೌಷ್ಟಿಕತೆ ಸಂಪೂರ್ಣ ಹೋಗ್ತದ ಮತ್ತು ಬಹಳ ಅಂದ್ರೆ ಬಹಳ ಹೆಲ್ದಿ ಆಗ್ತಾರ. ಓಡಾಡಿ ಎಲ್ಲಾ ರೀತಿ ಕೆಲಸಗಳನ್ನು ಮಾಡ್ಲಿಕ್ಕೆ ಅವರಲ್ಲಿ ಶಕ್ತಿ ಬರ್ತದ. ಇದು ಒಂದೇದ್ದು. ಇನ್ನು ಎರಡನೇದು ಏನಪ್ಪಾ ಅಂತಂದ್ರ, ಇದ್ರ ಜೊತೆಗೆ ಇನ್ನೊಂಚೂರು ನಮಗ ಆರಾಮಿರ್ಬೇಕು, ಇನ್ನೊಂಚೂರು ನಾವು ಶಕ್ತಿದಾಯಕ ಆಗ್ಬೇಕು, ನಮ್ಮ ಪ್ರಕೃತಿ ಸೊರಿ ಹೋಗ್ಬೇಕು ಅಂತಂದ್ರ ಕನಿಷ್ಠ ಪಕ್ಷ ನಮ್ಮ ಈ ಡಿಎಕ್ಷನ್ ಟೀ ಅನ್ನ ಕುಡಿಬೇಕು. ಈ ಟೀ ಅನ್ನ ತಿಂಗಳಿಗೆ ಒಂದು ಡಬ್ಬಿ ಖಾಲಿ ಆಗತ್ತ ಒಬ್ರಿಗೆ, ಒಂದ್ ತಿಂಗಳು ಬರ್ತದ ಪೂರಾ. ಅಂಡ್ ದಿವ್ಸ ಸಣ್ಣವರಾದ್ರ ಒಂದ್ ಅರ್ಧ ಲೀಟರ್ಲಿಂದ 1 ಲೀಟರ್ ಕುಡಿಸ್ಬೇಕು ಅವರಿಗೆ. ಇನ್ನು ದೊಡ್ಡವರಾದ್ರ 1 ಲೀಟರ್ದಿಂದ 2 ಲೀಟರ್ ಕುಡಿಸ್ಬೇಕು. ಇಲ್ರಿ ನಮಗ್ ಬಹಳ ಚಲೋ ರಿಸಲ್ಟ್ ಬೇಕು, ನಮ್ದು ಬಹಳ ವೇಟ್ ಬಹಳ ಅದ, 100 ಮ್ಯಾಗ ಅದನ್ನ ವೇಟ್ ಕಮ್ಮಿ ಮಾಡ್ಕೋಬೇಕು ಅಂತಂದ್ರ ದಿವ್ಸಕ್ಕೊಂದು 3 ಲೀಟರ್ ಕುಡಿದ್ರ ಬಹಳ ಚಲೋ. ಏನಿಲ್ಲ, 1 ಲೀಟರ್ ನೀರ್ ಕಳ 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 ಕುದಿಸ್ಬೇಕು. ಆಮೇಲೆ ಗ್ಯಾಸು ಅಥವಾ ಒಲಿ ಬಂದ್ ಮಾಡ್ಬೇಕು. ಇದ್ರೊಳಗಿಂದ 1 ಸ್ಪೂನ್ ಟೀ ಸ್ಪೂನ್ ಚಹಾ ಪುಡಿಯನ್ನ ಅದ್ರಾಗ ಹಾಕ್ಬೇಕು. ಅದನ್ನು ಮುಚ್ಚಿಡ್ಬೇಕು. ಅದನ್ನು ಮತ್ತೆ ಕುದಿಸುವಂಗಿಲ್ಲ, ಮತ್ತೆ ಚಹಾ ಪುಡಿ ಹಾಕಿದ್ಮೇಲೆ ಮುಚ್ಚಿಡ್ಬೇಕಷ್ಟೇ, ಗ್ಯಾಸ್ ಆರಿಸ್ಬಿಡ್ಬೇಕು. ಒಂದ 3 ನಿಮಿಷದಿಂದ 5 ನಿಮಿಷ ಬಿಟ್ಟ ನಂತರ ಆಮೇಲೆ ಅದನ್ನ ಸೋಸಿ ಹಂಗ ಕುಡಿದ್ರ ಬಾಳ ಚಲೋ. ಇಲ್ರಿ ನಮಗ ಅದು ಸ್ವಲ್ಪ ಕೈ ಹಾಕದ ಅಂತಂದ್ರ ಅದ್ರಾಗ ನೀವು ಒಂಚೂರು ಸಾವಯವ ಬೆಲ್ಲ ಹಾಕೋಬಹುದು. ನಿಮಗ ಶುಗರ್ ವಗೈರೆ ಇರ್ಲಿಲ್ಲ ಅಂದ್ರ ಸಾವಯವ ಬೆಲ್ಲ ಒಂದ್ ಸ್ವಲ್ಪ ಹಾಕೋಬೇಕು, ಹುಯಿ ಅಂತಲ್ಲ. ಆಮೇಲೆ ಒಂದಷ್ಟು ಲಿಂಬೆಯನ್ನು ಇಟ್ಕೋಬೇಕು, ಒಳ್ಳೆ ಟೇಸ್ಟ್ ಬರ್ತದೆ ನಿಮಗ್ ಕುಡಿಲಿಕ್ಕೆ. ದಿವ್ಸಕ್ಕೊಂದು 3 ಲೀಟರ್ ಕುಡಿದ್ ನೋಡ್ರಿ, 3 ತಿಂಗಳದಾಗ ನಿಮ್ಮ ವೇಟ್ ಎಷ್ಟು ಕಡಿಮೆ ಆಗ್ತದ ಅನ್ನೋದು ಹೇಳ್ರಿ ನನಗೆ. ಕಡಿಮೆ ಆಗದೆ ಇದ್ರೆ ನಿಮಗೆ ನೋಡ್ರಿ ಸ್ಪಿರುಲಿನ ರೊಕ್ಕ ಮತ್ತು ಆ ಚಹಾ ಪುಡಿ ರೊಕ್ಕ ಎರಡು ವಾಪಸ್ ಕೊಡ್ತೀನಿ ನಾನು, ಅಷ್ಟು ಗ್ಯಾರಂಟಿ. ಚಲೋ ಅದ, ಒಳ್ಳೇದನ್ನು ಮಾಡ್ರಿ, ಒಳ್ಳೇದ್ರ ಕಡೆ ಗಮನ ಕೊಡ್ರಿ. ಅಪೌಷ್ಟಿಕತೆಯನ್ನ ನೀವು ಹೋಗುಲಾಡಿಸ್ಕೊಡ್ರಿ. ಆಮೇಲೆ ನಿಮ್ಮ ಸುತ್ತಮುತ್ತಲ ಯಾರಾದ್ರೂ ಅಂಥವ್ರಿದ್ರ ಅವ್ರಿಗೂ ಕೂಡ ಹೋಗುಲಾಡಿಸ್ಲಿಕ್ಕೆ ಸಹಾಯ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ಇನ್ನೊಮ್ಮೆ ತೋರಿಸ್ತೀನಿ ನೋಡ್ರಿ. ಇದು ಸ್ಪಿರುಲಿನ, ಇದು DXN T. ಇವೆರಡು ತಗೊಳ್ಳೋದ್ರಿಂದ ಅಪೌಷ್ಟಿಕತೆ ಸಂಪೂರ್ಣ ಕಡಿಮೆ ಆಗ್ತದೆ. ಒಂದು 6 ತಿಂಗಳದಾಗ ಸಂಪೂರ್ಣ ಅಪೌಷ್ಟಿಕತೆ ಕಡಿಮೆ ಆಗ್ತದೆ.
ಇನ್ನೇನು ಸ್ವಲ್ಪ ನೀರು ಜಾಸ್ತಿ ಕುಡಿಬೇಕು. ಸಾಮಾನ್ಯವಾಗಿ ಈ ಆಯುರ್ವೇದಿಕ್ ಪ್ರಾಡಕ್ಟ್ಗಳನ್ನು ತಗೊಳ್ಳುವಾಗ ನೀರೊಂದ್ ಸ್ವಲ್ಪ ಜಾಸ್ತಿ ಕುಡಿಬೇಕು. ಯಾಕಂದ್ರೆ ಒಳಗದು ಏನ್ ಮಾಡ್ತದ, ಬಾಡಿ ಒಳಗ್ ಹೋಗಿ ಎಲ್ಲವನ್ನು ಸರಿ ಮಾಡುವಾಗ ಒಂದಷ್ಟು ದೇಹದೊಳಗ ಉಷ್ಣತೆಯನ್ನ ಹೆಚ್ಚು ಮಾಡಿದಂಗೆ ಮಾಡ್ತದ. ಬಟ್ ಉಷ್ಣತೆ ಹೆಚ್ಚಾಗುದಿಲ್ಲ, ನಿಮಗೆ ಯಾವ ಅಪಾಯವೂ ಆಗುದಿಲ್ಲ. ಅದಕ್ಕ ಇದನ್ನ ತಗೊಳ್ರಿ, ನಿಮ್ದು ಪಿತ್ತ ಕಡಿಮೆ ಆಗ್ತದ. ಟೋಟಲಿ ನೀವು ಪೌಷ್ಟಿಕತೆಯನ್ನು ಹೊಂದ್ತೀರಿ, ಬಹಳ ಆರೋಗ್ಯವಂತರಾಗ್ತೀರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you.